Hi, hello, welcome back to Deeksha Rakshit Kannada ವ್ಲಾಗ್ಸ್ಗೆ. ಮಗುವಿನ ತುಟಿ ಹುಟ್ಟಿದಾಗ ಕೆಂಪಾಗಿದ್ದು ಬರ್ತಾ ಬರ್ತಾ ಕಪ್ಪಾಗಿದೆಯಾ? ಅದಕ್ಕೆ ಕಾರಣ ಏನು, ಯಾಕೆ ಕಪ್ಪಾಗುತ್ತೆ ಅನ್ನೋದನ್ನ ನಾನು ತಿಳಿಸ್ಕೊಡ್ತೀನಿ. ಕಪ್ಪಾಗಿರೋ ತುಟಿನ ಹೇಗೆ ಮತ್ತೆ ಕೆಂಪಗೆ ಮಾಡೋದು ಅಂತ ಅದನ್ನು ಕೂಡ 5 ಹೋಮ್ ರೆಮಿಡಿನ ತೋರಿಸ್ತೀನಿ. ಇದನ್ನು ನನ್ನ ಮಕ್ಕಳಿಗೂ ಸಹ ಯೂಸ್ ಮಾಡಿದ್ದೀನಿ, ಖಂಡಿತವಾಗ್ಲೂ ವರ್ಕ್ ಆಗಿದೆ. ಹಾಗೆ ಒಂದು ದಿನ ಎರಡು ದಿನ ಮಾಡಿಬಿಟ್ಟು ಮೂರನೇ ದಿನಕ್ಕೆ ಬಿಟ್ಟರೆ ಖಂಡಿತವಾಗ್ಲೂ ರಿಸಲ್ಟ್ ಗೊತ್ತಾಗಲ್ಲ. 15 ಅಥವಾ 20 ದಿನ ಕಂಟಿನ್ಯೂಸ್ ಆಗಿ ಮಾಡಲೇಬೇಕು. ಇದಕ್ಕೆ ಕಾರಣ ಏನಪ್ಪ ಅಂದರೆ, ನಾವು ಹಾಲು ಕುಡಿಸಿದ ನಂತರ ಒಂದು ಕಾಟನ್ ಬಟ್ಟೆ ತಗೊಂಡು ಮಗುವಿನ ತುಟಿನ ಚೆನ್ನಾಗಿ ಕ್ಲೀನ್ ಮಾಡಬೇಕು. ಕ್ಲೀನ್ ಮಾಡದೇ ಇರೋ ಕಾರಣದಿಂದ ಮಗುವಿನ ತುಟಿ ಕಪ್ಪಾಗುತ್ತೆ. ಇದಕ್ಕೆ 5 ಹೋಮ್ ರೆಮಿಡಿನ ತೋರಿಸ್ತೀನಿ, ಖಂಡಿತವಾಗ್ಲೂ ಮಾಡಿ 100% ರಿಸಲ್ಟ್ ಕೊಡುತ್ತೆ. ಮೊದಲನೇದಾಗಿ ಪ್ಯೂರ್ ತುಪ್ಪನ ತಗೋಬೇಕು. ಕಾಟನ್ ಅಥವಾ ಬಟ್ಟೆಯ ಸಹಾಯದಿಂದ ಮಗುವಿನ ತುಟಿನ ಕ್ಲೀನ್ ಮಾಡಿಕೊಂಡು 2 ಡ್ರಾಪ್ ತುಪ್ಪನ ಹಾಕಿಬಿಟ್ಟು ಲೈಟಾಗಿ ಮಸಾಜ್ ಮಾಡಬೇಕು. ಹಾಗೆ ಬೆಳಗ್ಗೆ ಎದ್ದ ತಕ್ಷಣವೇ ಬಿಸಿನೀರಿನಲ್ಲಿ ನೆನೆಸಿಟ್ಟಿರುವಂತಹ ಬಟ್ಟೆನ ತಗೊಂಡು ಮಗುವಿನ ತುಟಿನ ಚೆನ್ನಾಗಿ ಕ್ಲೀನ್ ಮಾಡಬೇಕು. ಇದರಿಂದನೂ ಸಹ ಮಗುವಿನ ತುಟಿ ಪಿಂಕ್ ಆಗುತ್ತೆ. ಎರಡನೇ ಹೋಮ್ ರೆಮಿಡಿ ಕೊಬ್ಬರಿ ಎಣ್ಣೆ. ಕೊಬ್ಬರಿ ಎಣ್ಣೆನ ರಾತ್ರಿ ಮಲಗೋಕ್ಕಿಂತ ಮುಂಚೆ ಸೇಮ್ ಕಾಟನ್ ಬಟ್ಟೆಯಿಂದ ತುಟಿನ ಕ್ಲೀನ್ ಮಾಡಿಬಿಟ್ಟು 2 ಡ್ರಾಪ್ಸ್ ತೆಂಗಿನೆಣ್ಣೆನ ತಗೊಂಡು ಚೆನ್ನಾಗಿ ಮಸಾಜ್ ಮಾಡಬೇಕು. ಬೆಳಗ್ಗೆ ಎದ್ದ ತಕ್ಷಣವೇ ಬಿಸಿನೀರಿನ ಒದ್ದೆ ಬಟ್ಟೆನ ತಗೊಂಡು ಚೆನ್ನಾಗಿ ಮಗುವಿನ ತುಟಿನ ಕ್ಲೀನ್ ಮಾಡಬೇಕು. ಇದರಿಂದನೂ ಸಹ 100% ಮಗುವಿನ ತುಟಿ ಪಿಂಕ್ ಆಗುತ್ತೆ. ಇನ್ನು ಮೂರನೇ ಟಿಪ್ಸ್ ಏನಂದರೆ, ದಾಳಿಂಬೆ ಹಣ್ಣಿನ ಹೂವನ್ನು ತಗೊಂಡು ಅದರಲ್ಲಿರುವ ದಳಗಳನ್ನು ತಗೊಂಡು ನೀರಿನಲ್ಲಿ ಚೆನ್ನಾಗಿ ತೊಳ್ಕೊಬೇಕು. ಹಾಗೆ ರಬ್ ಮಾಡಬೇಡಿ, ನಿಧಾನಕ್ಕೆ ತೊಳ್ಕೊಳ್ಳಿ ಚೆನ್ನಾಗಿ. ಅನಂತರ ಕೈ ಮೇಲೆ ಆ ದಳನ ಹಾಕ್ಕೊಂಡು ಚೆನ್ನಾಗಿ ರಬ್ ಮಾಡಬೇಕು. ರಬ್ ಮಾಡೋದ್ರಿಂದ ರಸ ಬಿಡುತ್ತೆ. ಆ ರಸನ ಮಗುವಿನ ತುಟಿಗೆ ಹಚ್ಚಿ ಚೆನ್ನಾಗಿ ಮಸಾಜ್ ಮಾಡೋದ್ರಿಂದನೂ ಸಹ ಮಗುವಿನ ತುಟಿ ಪಿಂಕ್ ಆಗುತ್ತೆ. ಇದು ಕೂಡ 100% ರಿಸಲ್ಟ್ ಕೊಡುತ್ತೆ. ಆದರೆ ಒಂದು ದಿನ ಎರಡು ದಿನಕ್ಕೆ ಯಾವುದೇ ರಿಸಲ್ಟ್ ಕೊಡಲ್ಲ. 15ರಿಂದ 20 ದಿನ ಕಂಟಿನ್ಯೂಸ್ ಆಗಿ ಮಾಡಲೇಬೇಕು. ಇನ್ನು ನಾಲ್ಕನೇದಾಗಿ ಕೊಕೋ ಬಟರ್. ಮಗು ಮಲಗಿದ ನಂತರ ಮಗುವಿನ ತುಟಿನ ಕ್ಲೀನ್ ಮಾಡಿಬಿಟ್ಟು ಕೊಕೋ ಬಟರ್ ಹಚ್ಚಿ ಲೈಟಾಗಿ ಮಸಾಜ್ ಮಾಡಿ. ಬೆಳಿಗ್ಗೆ ಎದ್ದ ನಂತರ ಮಗುವಿನ ತುಟಿಯನ್ನು ಬಿಸಿನೀರು ಬಟ್ಟೆಯ ಸಹಾಯದಿಂದ ಕ್ಲೀನ್ ಮಾಡಿ. ಇದರಿಂದನೂ ಸಹ ಮಗುವಿನ ತುಟಿ ಪಿಂಕ್ ಆಗುತ್ತೆ. ಇದು 100% ರಿಸಲ್ಟ್ ಕೊಡುತ್ತೆ. ಇನ್ನು ಐದನೆಯದಾಗಿ ತಾಯಿಯ ಎದೆ ಹಾಲು.
ಇದು 100ಕ್ಕೆ 100 ಪೋಷಕಾಂಶಗಳನ್ನು ಹೊಂದಿರೋದ್ರಿಂದ ತಾಯಿಯ ಎದೆ ಹಾಲನ್ನು ಮಗುವಿನ ತುಟಿ ಮೇಲೆ ಹಾಕಿ ಲೈಟಾಗಿ ಮಸಾಜ್ ಮಾಡೋದ್ರಿಂದ, ಹಾಗೆ ಬೆಳಗ್ಗೆ ಎದ್ದ ತಕ್ಷಣ ಮಗುವಿನ ತುಟಿನ ಕ್ಲೀನ್ ಮಾಡೋದ್ರಿಂದ ಮಗುವಿನ ತುಟಿ ಪಿಂಕ್ ಆಗುತ್ತೆ. ಇದು 100% ವರ್ಕ್ ಆಗುತ್ತೆ. ಈ 5 ಟಿಪ್ಸಲ್ಲಿ ನೀವು ಒಂದು ಟಿಪ್ಸನ್ನು ಫಾಲೋ ಮಾಡ್ಬೋದು. ಇದರಿಂದ 100% ರಿಸಲ್ಟ್ ಸಿಗುತ್ತೆ. ನೀವು ಒಂದು ದಿನ ಮಾಡಿ 2 ದಿನ ಮಾಡಿ ಬಿಡೋದ್ರಿಂದ ಯಾವುದೇ ಉಪಯೋಗ ಇಲ್ಲ. ಕಂಟಿನ್ಯೂಸ್ ಆಗಿ 15ರಿಂದ 20 ದಿನ ಮಾಡೋದ್ರಿಂದ ನಿಮ್ಮ ಮಗುವಿನ ತುಟಿನ ಕೆಂಪು ಮಾಡ್ಕೋಬೋದು, ಹಾಗೆ ಒಳ್ಳೆ ರಿಸಲ್ಟ್ ಕೂಡ ಸಿಗುತ್ತೆ. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.